BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಸಿದ್ದರಾಮಯ್ಯ ಅವರ ವಿರುದ್ಧ ಈಗ ರಾಜ್ಯಪಾಲರು
ಸರ್, ಒಂದು ಇದು ನಮಗಾಗತ್ತಂತ ಹಿಂದೆ ನಮಗ ಡೌಟ್ ಇತ್ತು. ರಾಜ್ಯಪಾಲರು ಕೇಂದ್ರ ಸರ್ಕಾರದ ಮೋದಿ ಮತ್ತು ಅಮಿತ್ ಶಾ ಅವರ ಕೈಗೊಂಬೆ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೈಗೊಂಬೆಯಾಗಿ ಕೆಲಸ ಮಾಡೋದ್ರ ಜೊತೆಗೆ ಇವತ್ತ ರಾಜ್ಯಪಾಲರು ಸಂವಿಧಾನದ ಹತ್ಯೆಯನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಯಾಕಂದ್ರೆ ಇವತ್ತ ಈ ಮೋದಿಯವ್ರ ಮಾತು ಕೇಳಿ, ಅಮಿತ್ ಶಾ ಅವ್ರ ಮಾತು ಕೇಳಿ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡ್ತಾರಂದ್ರೆ ನಿಜವಾಗ್ಲೂ ಇದು ಬಹಳ ಖೇದವಾದಂತ ಸಂಗತಿ.
ಸರ್ಕಾರದ ಅಸ್ಥಿರಗೊಳಿಸ
ನನಗೆ ಒಂದು ಅನಿಸ್ತಾ ಇದೆ, ಮೋದಿಯವರು ಮತ್ತು ಅಮಿತ್ ಶಾ ಅವರು ಸೇರಿ 136 ಇದ್ದಂತ ಶಾಸಕರಿದ್ದಂತ ಸರ್ಕಾರವನ್ನು ಅಸ್ಥಿರಗೊಳಿಸ್ಲಿಕ್ಕೆ ಇದೆಲ್ಲ ಪ್ಲಾನ್. ನಾನು ಇವತ್ತು ಹೇಳ್ತೀನಿ, ಮುಖ್ಯಮಂತ್ರಿಗಳ ಮೇಲೆ ಸಿದ್ದರಾಮಯ್ಯ ಮೇಲೆ ಏನಿದೆ, ಅವರ ಧರ್ಮಪತ್ನಿಯವರ ಹೆಸರ ಮೇಲೆ ಪ್ಲಾಟ್ ಅನ್ನ ತೆಗೆದುಕೊಂಡಿದ್ದಾರೆ. ರಾಜ್ಯ ಸರ್ಕಾರದ 50-50 ಇವರು ಮಾಡಿದಂತ ಕಾನೂನಿನೊಳಗನೆ ಅದನ್ನ ತೆಗೆದುಕೊಂಡಿದ್ದು. ಆದ್ರೆ 50-50 ತಗೊಂಡಿಲ್ಲ, 38% ಮಾತ್ರ ತಗೊಂಡಿದ್ದಾರೆ. ಇದನ್ನೆಲ್ಲವನ್ನ ನೋಡಿದ್ರೆ ಸಿದ್ದರಾಮಯ್ಯನವರ ನೇರವಾದಂತ ನುಡಿ ಇವತ್ತ MP ಚುನಾವಣೆಯೊಳಗ, MLA ಚುನಾವಣೆಯೊಳಗ ನೇರವಾದಂತ ನುಡಿ, ಮೋದಿ ಅವರಿಗೆ ನೇರವಾಗಿ ಮಾತಾಡಿದ್ದು, ಅಮಿತ್ ಶಾ ಅವರಿಗೆ ನೇರವಾಗಿ ಮಾತಾಡಿದ್ದು, ಬಿಜೆಪಿಯ ಎಲ್ಲರಿಗೆ ನೇರವಾಗಿ ಮಾತಾಡಿದ್ದು, ಮಾತಾಡಿದ್ರೆ ಅವ್ರ ಮೇಲೆ ಶಿಕ್ಷೆ ಕೊಡುವಂತ ಕೆಲಸಕ್ಕೆ ಇವರು ಮುಂದಾಗಿದ್ದಾರೆ. ಮತ್ತು ಜೊತೆಗೆ ಮುಖ್ಯಮಂತ್ರಿಗಳ ಏನು ಅವರ ಜನಪ್ರಿಯತೆ, 5 ಗ್ಯಾರಂಟಿ ಕೊಟ್ಟಂತ ಜನಪ್ರಿಯತೆಯಿಂದ ಇವರಿಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ.
ರಾಜಭವನ ಸಂಪೂರ್ಣ ದುರ್ಬಳಕೆ ಆಗ್ತಾ ಇದೆ ಸರ್.
100ಕ್ಕೆ 100ರಷ್ಟು ರಾಜ್ಯಪಾಲರ ಆಫೀಸು, ರಾಜ್ಯಪಾಲರು ಇವ್ರನ್ನ ವಜಾ ಮಾಡ್ಬೇಕು, ರಾಜ್ಯಪಾಲರ ಮೊದಲು ಕಳಿಸ್ಬೇಕು ಇವ್ರನ್ನ. ಈ ಕರ್ನಾಟಕದೊಳಗ ಇಂಥ ಸಂಸ್ಕೃತಿಯನ್ನ ನಮ್ಮ ರಾಜ್ಯದ ಜನತೆ ಸಹಿಸ್ಕೊಳಂಗಿಲ್ಲ. ಈ 7.5 ಕೋಟಿ ಜನ ಸಹಿಸ್ಕೊಳಕ್ ಸಾಧ್ಯ ಇಲ್ಲ. ನಾವು ಇವರಿಗೆ ಕಾನೂನು ಹೋರಾಟ ಮಾಡ್ತೀವಿ,
ಪ್ರಾಸಿಕ್ಯೂಷನ್ ವಿರುದ್ಧ ಏನಾದ್ರು ಹೈಕೋರ್ಟ್ ಮಾಡ್ತಾರೆ?
ಹೈಕೋರ್ಟ್ಗೂ ಹೋಗ್ತೀವಿ, ಕಾನೂನು ಹೋರಾಟನೂ ಮಾಡ್ತೀವಿ. ನಾವು ಮುಖ್ಯಮಂತ್ರಿಗಳ ಪರ ಇರ್ತೀವಿ. ನಮ್ಮ ಪಕ್ಷದ ಎಲ್ಲಾ ಶಾಸಕರು ನಾವು ಮುಖ್ಯಮಂತ್ರಿಗಳ ಜೊತೆಗೆ ನಿಲ್ತೀವಿ, ಕಾನೂನಿನೊಳಗ ಹೋರಾಟವನ್ನು ಮಾಡ್ತೀವಿ. ಕಾನೂನು ವಿಚಾರದಾಗ ನಾವು ಗೆದ್ದೇ ಗೆಲ್ತೀವಿ.
ಮುಖ್ಯಮಂತ್ರಿಗಳ ಹುದ್ದೆಗೆ ಪೈಪೋಟಿ ಮುಖ್ಯಮಂತ್ರಿ
ಮುಖ್ಯಮಂತ್ರಿ ಹುದ್ದೆ ಈ ಸದ್ಯ ಅದ್ರ ಬಗ್ಗೆ ಪ್ರಶ್ನೆ ಬರೋದಿಲ್ಲ.
ಅಂದ್ರೆ ಈ ಹೊರ
ಸಿದ್ದರಾಮಯ್ಯ ನಮಗೆ ಅದನ್ನ ಈ ಸದ್ಯ ನಾವು ಅಲ್ಲಿಗೆ ಹೊರಟು ನಮ್ಗೆಲ್ಲರಿಗೆ ಬರ ಕೇಳಿದ್ದಾರೆ. ನಾವು ಹೊರಟಿದ್ದೀವಿ. ಒಂದಂತೂ ಸತ್ಯ, ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗಿರ್ತೀವಿ, ಮುಖ್ಯಮಂತ್ರಿಗಳ ಜೊತೆಗಿರ್ತೀವಿ, ಹೋರಾಟವನ್ನು ಮಾಡ್ತೀವಿ, ಹೋರಾಟದೊಳಗೆ ಗೆದ್ದೆ ಗೆಲ್ತೀವಿ.
ಸಿಎಂ ಬದಲಾವಣೆ ಪ್ರಶ್ನೆ ಇಲ್ಲ ಅಂತ ಸರ್.
ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ, ಮುಖ್ಯಮಂತ್ರಿ ರಾಜೀನಾಮೆ ಕೊಡೋ.
ಪ್ರಶ್ನೆನೇ ಇಲ್ಲ. ಇದು 100ಕ್ಕೆ 100ರಷ್ಟು ಇದು ರಾಜಕೀಯ ಷಡ್ಯಂತರ. ಇದ್ರಾಗ ಎರಡು ಮಾತನಿಲ್ಲ. ರಾಜ್ಯಪಾಲರು ಪೂರ್ಣ ಪ್ರಮಾಣದ ಮೋದಿ ಅವರು ಮತ್ತು ಅಮಿತ್ ಶಾ ಅವರು ಕೈಗೊಂಬೆಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಅವರು ಆತಂಕಗೊಂಡಿದ್ದಾರೆ.
ನಾವು ಆತಂಕ ಪಡೋಂಥದ್ದು ಏನಿದೆ? ನಾವ್ ಯಾಕೆ ಆತಂಕ ಪಡೋಣ? ಈಗ ಏನ್ರ ಆತಂಕ ಇದ್ರೆ ಬಿಜೆಪಿ ಇರ್ಬೇಕು ಆತಂಕ. ಇದೇನಾಗಿದೆ, ಬಿಜೆಪಿ ಅವರು ಯಾವ ಮುಖ ಇಟ್ಕೊಂಡು ನಮ್ಗೆ ರಾಜೀನಾಮೆ ಕೇಳ್ತಾರೆ? ಯಾವ ನೈತಿಕ ಹಕ್ಕಿದೆ?